ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಿಜಕ್ಕೂ ಕೂಡ ಇದು ಎಂಥ ಅಸೂಹೆ, ಎಂಥ ಹೊಟ್ಟೆ ಕಿಚ್ಚು, ಎಂಥ ದ್ವೇಷ ನೋಡಿ. ಜಮೀನು ವಿವಾದ ಇದೆ ಅವರಿಬ್ಬರ ಮಧ್ಯೆ, ಆದರೆ ಜಮೀನಿನಲ್ಲಿ ಬೆಳೆದಿರುವಂಥ ಬೆಳೆಗಳ ಜೊತೆ ಯಾವುದೇ ರೀತಿಯ ವಿವಾದ ಇರಲಿಲ್ಲ. ಆದರೆ ಇಲ್ಲಿ ಒಂದೂವರೆ ಎಕರೆ ಸೇವಂತಿಯನ್ನ ನಾಶ ಮಾಡಲಾಗಿದೆ. ಹೊಟ್ಟೆ ಕಿಚ್ಚಿಗೆ ಒಂದೂವರೆ ಎಕರೆ ಸೇವಂತಿ ಬೆಳೆಯನ್ನು ನಾಶಪಡಿಸಿರುವಂಥ ಘಟನೆ ಇದು. ಮೈಸೂರು ತಾಲೂಕಿನ ಬೋರೆ ಆನಂದೂರು ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ರಾತ್ರೋರಾತ್ರಿ ರೋಟರಿಯನ್ನು ಬಳಸಿ ಬೆಳೆಯನ್ನ ನಾಶಪಡಿಸಲಾಗಿದೆ. ಇದು ದ್ವೇಷದ ಕಾರಣಕ್ಕಾಗಿ ನಡೆದಿರುವಂಥದ್ದು. ಅಕ್ಷತಾ ಮಂಜುನಾಥ್ ಬೆಳೆದಿದ್ದಂಥ ಸೇವಂತಿ ಹೂವು ನಾಶ ಆಗಿದೆ. ಜಮೀನು ಆಕ್ರಮಿಸಿಕೊಳ್ಳಿಕ್ಕೆ ಬಂದಂಥ ಪುಂಡರ ಆಟಾಟೋಪವನ್ನು ಮೆರೆದಿದ್ದಾರೆ. ಜಮೀನು ತಮ್ಮದಲ್ಲದ ತಮ್ಮದಲ್ಲದಿದ್ದರೂ ಕೂಡ ಅತಿಕ್ರಮಿಸಿಕೊಳ್ಳಿಕ್ಕೆ ಯತ್ನ ಮಾಡ್ತಾ ಇದ್ರು. ಆದರೆ ಈ ಮಹಿಳೆ ಒಪ್ಪುತ್ತಾ ಇರಲಿಲ್ಲ ಅಕ್ಷತಾ ಅಂತ ಹೇಳಿ. ಬಟ್ ಅದನ್ನು ಹೀಗೆ ಏಕಾಏಕಿಯಾಗಿ ನಾಶ ಮಾಡಿ ಅವರವರ ಜಗಳದ ಮಧ್ಯೆ ನೋಡಿ ಹೂವಿಗೆ ಎಷ್ಟು ಬೆಲೆ ಇದೆ ಅನ್ನೋದನ್ನು ಇತ್ತೀಚೆಗೆ ಗೌರಿ ಗಣೇಶ ಹಬ್ಬ ಮಾಡಿದಂಥವ್ರಿಗೆ ಗೊತ್ತಿರುತ್ತೆ. ಒಂದು ಮಾರು ಹೂವು ತಗೊಳ್ಳೋಕ್ಕೆ ಎಷ್ಟೆಲ್ಲ ಖರ್ಚು ಮಾಡಬೇಕು ಅಂತ ಹೇಳಿ. ಗಣೇಶ ಗೌರಿಗೆ ಅಲಂಕಾರ ಮಾಡಲಿಕ್ಕೆ ಒಂದು ಮಾರು ಹೂವು ತಗೊಳ್ಳಿಕ್ಕೆ ಎಷ್ಟೆಲ್ಲ ಖರ್ಚು ಮಾಡಬೇಕು ಅಂತ. ಇಷ್ಟೊಂದು ಒಂದೂವರೆ ಎಕರೆ ಜಮೀನು ಪ್ರದೇಶದಲ್ಲಿ ಬೆಳೆದಿರುವಂಥ ಈ ಹೂ ನೋಡಿ ನೀವು. ಒಂದು ಕಡೆ ಹೂ ಬೆಳೆದಿರುವಂಥ ಫೋಟೋ, ಮತ್ತೊಂದು ಕಡೆ ನಾಶಪಡಿಸಿರುವಂಥ ಫೋಟೋಗಳನ್ನು ತೋರಿಸ್ತಾ ಇದ್ದೀವಿ, ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಲಕ್ಷಾಂತರ ರೂಪಾಯಿ ಮೌಲ್ಯದ ಹೂವಿದು. ಇದಕ್ಕಾಗಿ ಸಾಲ ಸೋಲ ಮಾಡಿ ಕೂಲಿ ಆಳುಗಳನ್ನು ಇಟ್ಟು ಖರ್ಚು ಮಾಡಿ ಬೆಳೆದಿದ್ದಾರೆ. ಬಟ್ ಹೀಗೆ ದ್ವೇಷಕ್ಕಾಗಿ ಈ ಹೂಗಳು ನಾಶವಾಗಿದ್ದಾವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ದ್ವೇಷ ಅವರವರ ಮಧ್ಯೆ, ಜಮೀನು ವಿವಾದ ಅವರವರ ಮಧ್ಯೆ, ಆದರೆ ಇದೇ ಕಾರಣಕ್ಕಾಗಿ ನಾಶಪಡಿಸೋದು ಎಷ್ಟರ ಮಟ್ಟಿಗೆ ಸರಿ? ಯಾರವರು, ಅವರ ಮೇಲೆ ಅವರ ಮೇಲೆ ಕ್ರಮ ಆಗ್ಲಿಕ್ಕೆ ಏನಾದ್ರು ದೂರು ಸಲ್ಲಿಕೆ ಆಗಿದೆಯಾ? ಏನು ಏನು ಅಪ್ಡೇಟ್ ಸಿಗ್ತಾ ಇದೆ ಪುನೀತ್?
ದಶರಥಿಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಬೆಳೆದಿದ್ದಂತಹ ಫಸಲನ್ನ ನಾಶ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಯಾವುದೇ ವೈರಿಗಳು ಕೂಡ ಮಾಡಲಿಕ್ಕೆ ಮುಂದಾಗೋದಿಲ್ಲ. ಆದರೆ ಇಲ್ಲಿ ಆ ಒಂದು ಮನುಷ್ಯತ್ವವನ್ನು ಕೂಡ ಮೀರಿ ಇಲ್ಲಿ ರೈತರ ಒಂದು ಬೆಳೆಯನ್ನ ನಾಶ ಮಾಡ್ತಕ್ಕಂಥ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಮೈಸೂರು ತಾಲೂಕಿನ ಬೋರೆ ಆನಂದೂರು ಗ್ರಾಮ ಏನಿದೆ, ಈ ಒಂದು ಗ್ರಾಮದಲ್ಲಿ ಅಕ್ಷತಾ ಮಂಜುನಾಥ್ ಅಂತಕ್ಕಂಥವ್ರಿಗೆ ಸೇರಿದಂತಹ ಒಂದೂವರೆ ಎಕರೆಯಲ್ಲಿ ಬೆಳೆದಂತಹ ಸೇವಂತಿಗೆ ಹೂವಿನ ಗಿಡಗಳಿದ್ದಾವೆ. ಇದನ್ನೆಲ್ಲವನ್ನು ಕೂಡ ಭೂಮಿಯನ್ನ ಅಳತೆ ಮಾಡುವಂತಹ ನೆಪದಲ್ಲಿ ಆ ಒಂದು ಫಸಲನ್ನ ನಾಶ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಇಲ್ಲಿ ಪುಂಡರು ಮಾಡಿರ್ತಕ್ಕಂಥದ್ದು. ಏನು ಆ ಅಕ್ಷತಾ ಮಂಜುನಾಥ್ ಅನ್ನೋರು ತಮ್ಮ ಐದೂವರೆ ಎಕರೆ ಜಮೀನಿನಲ್ಲಿ ನಾಲ್ಕು ಎಕರೆ ಜಮೀನನ್ನ ಮತ್ತೊಬ್ಬರಿಗೆ ಮಾರಾಟವನ್ನು ಮಾಡಿರ್ತಾರೆ. ಅಂದ್ರೆ ಆ ಮಿರ್ಲೆ ಮೂಲದವರಿಗೆ ಆ ಒಂದು ಶೋಭಾ ಎಂಬುವವರಿಗೆ ಆ ಒಂದು ಜಮೀನನ್ನ ಮಾರಾಟ ಮಾಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ಜಮೀನನ್ನ ಅಳತೆ ಮಾಡುವಂತಹ ಒಂದು ನೆಪದಲ್ಲಿ ಬಂದು ಇಲ್ಲಿ ಬೆಳೆಯನ್ನ ನಾಶ ಮಾಡಿದ್ದಾರೆ ಅಂತ ಹೇಳಿ ಈಗ akshata manjunath ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಇಲವಾಲ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂತಂದ್ರೆ ರೈತರು ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ ಆ ಒಂದು ಬೆಳೆಯನ್ನ ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಆ ಸಾಕಷ್ಟು ತಿಂಗಳುಗಳ ಕಾಲ ಶ್ರಮವನ್ನು ವಹಿಸಿ ಬೆಳೆಯನ್ನ ಬೆಳೆದಿರ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಏನಂತ ಹೇಳಿದ್ರೆ ಈಗ ಗಣೇಶ ಗೌರಿ ಹಬ್ಬದ ಸಂದರ್ಭಕ್ಕೆ ಈ ಹೂವುಗಳು ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ ಅನ್ನ ಮಾಡುವ ಮುಖಾಂತರ ಆ ಒಂದು ಆ ಹೂಗಳ ಬೆಳೆಯನ್ನ ಬೆಳೀತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಆದ್ರೆ ಇದೇ ಸಂದರ್ಭಕ್ಕೆ ಸರಿಯಾಗಿ ಈ ಒಂದು ಹೂವಿನ ಬೆಳೆಗಳನ್ನ ನಾಶ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಕಿಡಿಗೇಡಿಗಳು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಅವರನ್ನ ಪತ್ತೆ ಹಚ್ಚಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ ಈಗ akshata Manjunath ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು.
Okay okay
ಪ್ರಮುಖವಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ ತಾವು ಬೆಳೆದಂತಹ ಬೆಳೆಯನ್ನ ಉಳಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ ಈ ಒಂದು ನಿರಂತರವಾಗಿ ಮಳೆ ಏನಾಗ್ತಾ ಇದೆ, ಇದರಿಂದ ಉಳಿಸ್ಕೊಳ್ಳೋದೇ ಬಹಳಷ್ಟು ಶ್ರಮದಾಯಕವಾಗಿರ್ತಕ್ಕಂಥದ್ದು. ಆದ್ರೆ ಬೆಳೆದಂತಹ ಬೆಳೆಯನ್ನು ಕೂಡ ನಾಶ ಮಾಡ್ತಕ್ಕಂಥ ಕೆಲಸವನ್ನ ಕಿಡಿಗೇಡಿಗಳು ಮಾಡಿದ್ದಾರೆ. ಹೀಗಾಗಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ ಈಗ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಅಕ್ಷತಾ ಮಂಜುನಾಥ್ ಅವರು.
ಸರಿ, thank you thank you Puneeth.
Dasharath.